3 ಲಕ್ಷ ರೂಪಾಯಿ ಸಾಲ ಬೇಕಾಗಿದೆ. ಆವಾಗ ಸಂಘದಿಂದ ರಿಕ್ವೆಸ್ಟ್ ಹೋಗುತ್ತೆ, ಯಾಕಂದ್ರೆ CC ಖಾತೆ ಅಂತ ಹೇಳಿ ಆಗಿದೆ. ಸಂಘದಿಂದ ರಿಕ್ವೆಸ್ಟ್ ಹೋಗೋದು ಬ್ಯಾಂಕಿಗೆ 2,70,000 ರೂಪಾಯಿಗೆ, ಆಯ್ತಾ? 2,70,000 ರೂಪಾಯಿ ಬ್ಯಾಂಕ್ಲಿಂದ ದುಡ್ಡು ಬರುತ್ತೆ. 3 ಲಕ್ಷ ಸೇರಿ ಎಲ್ಲಿಗೆ ಹೋಗುತ್ತೆ? ಸದಸ್ಯರಿಗೆ ಹೋಗುತ್ತೆ. ಸದಸ್ಯ ಕಟ್ಟೋದು 3 ಲಕ್ಷದ್ದು ಇಂಟ್ರೆಸ್ಟು ಅವ್ರ ಖಾತೆಗೆ ಬರುತ್ತೆ. ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ 2,70,000 ರೂಪಾಯಿ ಬ್ಯಾಂಕಿಗೆ ಹೋಯ್ತು, 30,000 ರೂಪಾಯಿ ಬಡ್ಡಿ ಸಂಘದಲ್ಲಿ ಉಳ್ಕೊಂತು.
ಅದೇ ಲಾಭ
5 ವರ್ಷಕ್ಕೆ ಒಂದ್ಸಾರಿ ನಾವು ಲೆಕ್ಕಾಚಾರ ಮಾಡಿದಾಗ 5 ವರ್ಷಕ್ಕೆ ಇದುವರೆಗೂ ಸಮೇತ ಕೆಲವ್ರ ಕೊಪ್ಪ ಇಲ್ಲಿಯೂ ಸಮೇತ ನಾವು ಲಾಭಾಂಶ ಕೊಟ್ಟಿದ್ದೇವೆ, ಆಯ್ತಾ? ಕೆಲವ್ರ ಕೊಪ್ಪದಲ್ಲಿ 5 ಸಂಘಕ್ಕೆ 68,000 ರೂಪಾಯಿ 32,000 ರೂಪಾಯಿ ಉಳಿತಾಯ ಆಗಿದೆ. 68,000 ರೂಪಾಯಿ ಬಡ್ಡಿ ಬರ್ಲಿಕ್ಕೆ ಸಾಧ್ಯ ಇದೆಯಾ? SB ಖಾತೆಯಲ್ಲಿ 4% ಕೊಡ್ತಾರೆ. CC ಖಾತೆಯಲ್ಲಿ ಈಗ ನೀವು ಹೇಳಿದ್ರಲ್ಲ, ಟರ್ನ್ ಓವರ್ ಆಗೋದ್ರಿಂದ ಸಂಘಕ್ಕೆ ಲಾಭ ಇರುತ್ತೆ ಬಿಟ್ರೆ ಸಂಸ್ಥೆ 1 ರೂಪಾಯಿನೂ ಮುಟ್ಟೋದಿಲ್ಲ. ನಾವು ಸಂಸ್ಥೆ ಮತ್ತು ಒಂದು ನಿಮಿಷ ಅಣ್ಣ, ಸಂಸ್ಥೆ ಮತ್ತು ಬ್ಯಾಂಕು ನಡೆಸುವಂತ ವಿಚಾರಕ್ಕೆ ಏನ್ ಮಾಡುತ್ತೆ ಅಂತ ಹೇಳಿದ್ರೆ, ಇಂತಿಷ್ಟು ದುಡ್ಡು ಆಯ್ತಾ, ಈಗ ದುಡಿಸಿದ್ರಿ ಆಯ್ತಾ, 2% ಅಥವಾ 3% ನೀವು ಸರ್ವಿಸ್ ಚಾರ್ಜ್ ತಗೊಳ್ರಿ. ಇದು ಬ್ಯಾಂಕ್ ಕೊಡೋದು, ಸಂಘ ಕೊಡಲ್ಲ. ಸರ್ ನಮಸ್ತೆ. ಬ್ಯಾಂಕ್ ಕೊಡೋದು, ಸಂಘ ಕೊಡಲ್ಲ ರೀ, ಆಯ್ತಾ? ಅದಕ್ಕೋಸ್ಕರ ಬ್ಯಾಂಕ್ನಿಂದ ದುಡಿಯುವಂತ ಪ್ರತಿಯೊಂದು ಉಳಿತಾಯ ಕೇಳಿದ್ರಲ್ಲ ಅದು ಇವರು ಚಂದ್ಗೌಡರು, ಉಳಿತಾಯನೂ ಸಾಲವಾಗಿ ದುಡಿತಾ ಇರ್ತದೆ. ಯಾವ್ದ್ರಲ್ಲಿ?
ನಿಮ್ಮ ಸಂಘದಲ್ಲಿ.
ಸಾಲದಲ್ಲಿ, CC ಖಾತೆಯಲ್ಲಿ. ಆದ್ರೆ ಪರ್ಟಿಕ್ಯುಲರ್ ನಿಮ್ ಲೆಕ್ಕಾಚಾರ ಉಳಿತಾಯ 1 ರೂಪಾಯಿ 1 ರೂಪಾಯಿನ ಸಮೇತ ಲೆಕ್ಕಾಚಾರವನ್ನ ನಮ್
ಈಗ ನಾವು ಸಾಲನ ತಕೊಂಡಿಲ್ಲ ಅಂತಂದ್ರೆ ಹೆಂಗ್ರಿ?
ಏನು ಸಾಲ ತಗೊಳ್ದಿದ್ರು ಲಾಭಾಂಶ 50,000 ರೂಪಾಯಿ ಬಂದಿದೆ ಅಂದ್ರೆ ಸಾಲ ತಗೊಳ್ದೇ ಇದ್ದವನಿಗೂ ಸಮೇತ ಲಾಭ ಹೋಗುತ್ತೆ.
ಅದು ಸಂಘದಲ್ಲಿ ಈಗ ನಾ ಏನು ಹೇಳ್ತೇನೆ ರೀ, ನಮ್ಮ ತಾಯಿಯವ್ರದ್ದು ಹೆಸರು ಐತಿ ಸಂಘದಾಗ, ನಾವು ಸಾಲ ತಕೊಂಡಿಲ್ರಿ.
ಹಾ ಹಾ
ಅದ್ರದ್ದು ಒಂದು ಸ್ವಲ್ಪ ಸ್ಟೇಟ್ಮೆಂಟ್ ತಂದು ಕೊಡ್ರಿ, ಅದು ಲಾಭಾಂಶ ಎಷ್ಟೈತಿ ಅನ್ನೋದು ಬೇಕು ನನಗೆ.
ಅದು ವರ್ಷಕ್ಕೊಮ್ಮೆ ಪ್ರತಿ ಸಲ ಆಡಿಟ್ ಆದಾಗ ಕೊಡ್ತದೆ ಸರ್.
ಯಾವುದು ಕೊಡ್ತದೆ, ಕೊಡ್ತದೆ ವರ್ಷ
ಅದೇ ಪ್ರತಿ ವರ್ಷ ಅಲ್ರಿ, 2 ವರ್ಷದ ಮ್ಯಾಲ ಐತ್ರಿ ಅವ್ರು ಸೇರ್ಕೊಂಡು.
ಹಾಗಲ್ಲ ಆಗಲ್ಲ ನೋಡಿ, ಸಂಘದಲ್ಲಿ ಆಡಿಟ್ ರಿಪೋರ್ಟು ಇದರಲ್ಲಿ ನಿಮ್ಗೆ ಬರ್ತದೆ.
ಆಡಿಟ್ ರಿಪೋರ್ಟ್ ಬರ್ತವೆ.
ನಾನು ಅದನ್ನ ಏನು ಹೇಳತ್ತೇನ್ರಿ ಮೇಡಮರ, ನಾನು ಏನು ಹೇಳೋದಂತೇನ್ರಿ ನಿಮಗೆ.
ಮೇಡಮರ, ಇದನ್ನ ಹೇಳೋದು ನೀವು ತಪ್ಪು. ಇದನ್ನ ಬ್ಯಾಂಕಿನಿಂದ ಅಮೌಂಟ್ ಹಾಕ್ತೀರಂದ್ರೆ ವಿತಿನ್ ಒಂದು ವೀಕ್ ಇರಲಿ, ಒಂದು ತಿಂಗಳಿದ್ದೇ ಇರಲಿ, ಅಪ್ಡೇಟ್ ಸ್ಟೇಟ್ಮೆಂಟ್ ಕೊಡ್ತಾರೆ ರೀ. ನೀವು ಒಂದು ವರ್ಷಕ್ಕೆ ಕೊಡ್ತೇವೆ, 2 ವರ್ಷಕ್ಕೆ ಕೊಡ್ತೇವೆ, ಒಂದು ವಾರದ ಕೇಳಿದ್ರೆ ಕೊಡ್ತಾರೆ ಮ್ಯಾನೇಜರ್ ಒಯ್ದ್ರ.
ಪ್ರತಿ ವರ್ಷನೂ ಬ್ಯಾಂಕ್ ಕೇಳ್ತದೆ ಸರ, ಪ್ರತಿ ವರ್ಷನೂ ಕೊಡ್ತದೆ.
ಬ್ಯಾಂಕಿನ ವ್ಯವಹಾರ ನೀವು ವ್ಯವಹಾರ ಬ್ಯಾಂಕಿನ ಕೊಟ್ಟಾಗ ಲೀಗಲ್ ಆಗಿ ಇಟ್ಟಿದ್ದ ಕರೆ, ಆದ್ರೆ
ಈಗ ನೀವು ಸ್ಟೇಟ್ಮೆಂಟ್ ಇವತ್ತು ನೀವು ಹೊಸದಾಗಿ ಕೇಳ್ತಿದ್ದೀರಲ್ಲ, ಮತ್ತೆ ಎಷ್ಟು ವರ್ಷ ಸ್ಟೇಟ್ಮೆಂಟ್ ನೀವು ಕೊಡ್ಲಿಲ್ಲ?
ಅಪ್ಡೇಟ್ ಇವತ್ತಿನ ಸೇರಿ ಕೊಡ್ತಾರೆ ರೀ. ಬ್ಯಾಂಕ್ ಒಳಗೆ ಅಪ್ಡೇಟ್ ಇವತ್ತಿನ ಸೇರಿ ಕೊಡ್ತಾರ.
ಯಾವ್ದು ಹೌದು ಕೊಡ್ತಾರೆ.
ನೀವು ಒಂದು ವರ್ಷಕ್ಕೆ ಕೊಡ್ತೇವೆ, 2 ವರ್ಷಕ್ಕೆ ಕೊಡ್ತೀವಿ, ಇದು ಮಾತು ತಪ್ಪ್ರಿ,
ನಾವು ಇವತ್ತಿನವರೆಗೂ ಕೊಟ್ಟಿದ್ದೇವೆ,
ಒಂದು ಅರ್ಥ ಮಾಡ್ಕೊಳ್ಳಿ ಸರ, ನಾನು ಹೇಳಿದ್ದು ನೀವು ಹೊಸದಾಗಿ ಕೇಳ್ತೀರಲ್ಲ, ಪ್ರತಿ ವರ್ಷ ಸಿಗ್ತದಲ್ಲ ನಿಮ್ಗೆ ಅಂತ ಹೇಳಿ.
ತಪ್ಪ್ರಿ. ಅದು ಹೇಳೋದು ತಪ್ಪ್ರಿ ಅದು. ಪ್ರತಿ ವರ್ಷ ಅಲ್ರಿ, ನಾವು ಒಂದು ತಿಂಗಳದಾದ್ರೂ ಕೊಡ್ಬೋದು, ಅವ 15 ದಿನದಾದ್ರೂ ಕೊಡ್ಬೋದು.
ಅಲ್ರಿ ಮೇಡಮರ, ಇದನ್ನ ವ್ಯಾಜ್ಯ ಅಂತ ತಿಳ್ಕೊಬೇಡ್ರಿ ನೀವು, ಇದನ್ನ ವ್ಯಾಜ್ಯ ಅಂತ ತಿಳ್ಕೊಬೇಡ್ರಿ, ಕಾನೂನಾತ್ಮಕವಾಗಿ ಕೇಳ್ಯಾರ ಅಂತ ತಿಳ್ಕೊಳ್ರಿ.
ಹಾಂ, ನಾವು ಚರ್ಚೆ ಮಾಡತ್ತೇವ್ರಿ.
ಆದ್ರೆ ಎದುರಿಗೆ ನೀವು ಏನು ವಿಷಯ ಕೇಳ್ತಾ ಇದ್ದೀರ ಅಂತ ಅವರು ಹೇಳಿದ್ದಕ್ಕೂ ಸಮೇತ ಇರ್ಬೇಕಲ್ಲ.
ಆಯ್ತಣ್ಣ, ಅಣ್ಣ, ಆಯ್ತು ನೀವು ಹೋಗಿ. ಹಾ, ನೀವು ಯಾಕೆ ಹೇಳಿಲ್ಲ? ಅದು ಹಂಗೆ, ಅದು ಸಹಜ. ನೀವು ಕೇಳೋದೈತೆ, ನಾವ್ ಹೇಳೋದೈತೆ.
ಹಾಂ, ಹೇಳ. ಯಾವನ್ ಕರೀಲ್ಲ ಅವನ.
ನೋಡಿ, ಗದ್ದಲ ಮಾಡಬೇಡಿ ಅಣ್ಣ, ಸುಮ್ಮನೆ ಯಾಕೆ ಏನು ಮೈ ಮೇಲೆ ಮತ್ತೆ ಯಾಕೆ ಹಾಗೆ ಮಾಡ್ತೀರಾ? ಅಲ್ಲ, ಅದು ಯಾಕೆ ಹಂಗೆ ಮಾಡ್ತೀರಾ? ಸರ್ ನಮಸ್ತೆ ಸರ್.
ಏನ್ ಇನ್ಶೂರೆನ್ಸ್ ಇದೆಯಾ ನಿಂದು?
ಬರ್ರಿ ಬರ್ರಿ ನಾಗಣ್ಣರ, ಬರ್ರಿ ಬರ್ರಿ, ಅಲ್ಲಿ ಬರ್ರಿ ಸರ್, ಬರ್ರಿ ಬರ್ರಿ, ಕುಂದ್ರಿ ನೀವು. ಅಲ್ಲ ನಾಗಣ್ಣ, ಕುಂದ್ರಿ ಅಲ್ಲಿ ಸರ್.
ಏಣ ಏಣ ನಾವು ಅದೇವಿ, ಏಣ ನಾವು ಅದೇವಿ, ನಾವು ಇಲ್ಲ ಅಂದ್ರೆ ಇಲ್ಲ ಅದೇವಿ ನಾವು.
ನೀವು ಅಂತ ಪ್ರಶ್ನೆ ಅಲ್ಲ ಅಣ್ಣ.
ನಾಗ ಪರ್ಸನಲ್ ಟಾರ್ಗೆಟ್ ಅಲ್ಲಿದ ಅದೇವಿ ನಾವು ಇಲ್ಲಿ. ನಾವು ಇಲ್ಲ ಅಂದ್ರೆ ನಾವು ಇಲ್ಲಿ ಅದೇವಿ. ಮಾತಾಡಕ ಸರ್ ಮಾತಾಡೋದು ಹೌದಾ?
ಸರ, ಸರ, ನೋಡಿ, ಸುಮ್ಮನೆ ಮಾತಾಡಿದ್ರೆ ಆಗ್ತಾ ಇಲ್ಲ. ಕೊಡ್ಬೇಕು.
ಅಗ್ರಿಮೆಂಟ್ ಕೇಳೇವ್ರಿ ನಾವು, ಒಂದು ಕೇಳಿಲ್ರಿ. ಇನ್ನು ಸಿವಿಲ್ ಸ್ಕೋರ್ ಯಾಕೆ ರೈಸ್ ಆಗಲ್ಲ ಅದು ಬೇಕು ಕೇಳೇವ್ರಿ ನಾವು.
ವಿಚಾರ ಏನಿದೆ ಸರ, ಈಗ ಸರ್ ಆಗ್ಲೇ ಹೇಳಿದ್ರು, ನಮ್ ಸೀಲ್ ಇಲ್ಲ, ನಾಳೆ ಅದು ತಗೊಂಡು ನಾವು ಬ್ಯಾಂಕಿಗೆ ಹೋಗ್ತೀವಿ ಅಂತಿದ್ರು. ದಯಮಾಡಿ ಅದನ್ನ ಮಾಡ್ರಪ್ಪ.
ಮಾಡ್ತಾರೆ ಹೌದಾ? ಅದನ್ನು ಕೇಳ್ತಾರಲ್ಲ ಅವ್ರು.
ನೀವು ಬ್ಯಾಂಕಿಗೆ ಹೋಗಿ ಸರ್ ಇದು ಏನು, ಇದು ಪ್ರೊಸೆಸ್ ಏನು, ಮ್ಯಾನೇಜರ್ ಏನು, ಇದು ಏನಪ್ಪ, ಇದು ಏನು, ಇದು ಸತ್ಯನೋ ಸುಳ್ಳನೋ ನೋಡಿ, ನನಗಂತೂ ಗೊತ್ತಿಲ್ಲ, ಇದು ಏನು ಅಂತಂದೇಳಿ ನೀವು ಒಮ್ಮೆ ಹೋಗಿ ಬ್ಯಾಂಕಿಗೆ ಕೇಳಿ, ನಿಮಗೆ ಗೊತ್ತಾಗ್ತದೆ.
ಅಲ್ಲ, ನಾವು ಸ್ವಲ್ಪ ಮಾಡ್ತೀವ್ರಿ ಇದು.
ಅಲ್ಲಿ ಬ್ಯಾಂಕ್ ಕೇಳೋದ್ ಬದ್ಲಿ ರೀ ಮೇಡಮ್ ಅವ್ರ, ನೀವು ನೋಟಿಸ್ ಇಶ್ಯೂ ಮಾಡ್ಬೋದಲ್ರಿ.
ಹೌದಾ?
ಇವ್ರನ್ನ ಬಂದು ಹಿಂಗೆ ಜನ ಕೂಡಿಸಿ ಕೇಳಂತದ್
ಯಾವ್ದನ್ನ
ಸುಮ್ಮನೆ ಬ್ಯಾಂಕ್ನವ್ರು ದುಡ್ಡು ಕಟ್ಟಿಸ್ಕೊನಲ್ರಿ, ನೀವು ಕಟ್ಟಿಸ್ಕೊಂತೀರಾ.
ಏನೈತ್ರಿ? ನೀವು
ಈಗ ನೀವು ಬ್ರಿಡ್ಜ್ ಆಗಿರಿ.
ಅಲ್ರಿ, ನೀವು ಹೇಳಿದ್ರಲ್ಲ ಈಗ ದುಡ್ಡು ಕಟ್ರಿ ಅಂತ ಹೇಳಿದ್ರಿ ಅವ್ರಿಗೆ, ಹೌದ್ರಿ? ಈಗ ನೀವು ಇಷ್ಟೆಲ್ಲ ಕೇಳೋದ್ ಬದ್ಲಿ ಬ್ಯಾಂಕ್ನಿಂದ ನಾನು ನೋಟಿಸ್ ಇಶ್ಯೂ ಮಾಡ್ಬೋದಲ್ಲ ಅವ್ರಿಗೆ, ಕೋರ್ಟ್ನಿಂದ ಇಶ್ಯೂ ಮಾಡ್ಬೋದಲ್ಲ, ದುಡ್ಡು ಕಟ್ರಿ ನಿಮ್ದು ಅಂತಂದು ಯಾಕೆ
ಏನಂತ
ಹಾಂ ಹಾಂ, ಯಾಕೆ ಕಟ್ಟಲ್ಲ ಅಂತ ಲೀಗಲ್ ಆಗೈತೆ ಅಂದ್ರೆ ಯಾಕೆ ಮಾಡಲ್ರಿ?
ಕಟ್ಟಂಗಿಲ್ಲ ಅಂತಂದು ಇಶ್ಯೂ ಮಾಡ್ಬೋದಲ್ಲ. ಯಾಕೆ ಲೀಗಲ್ಲಾಗಿ ಯಾಕೆ ಕಾನೂನಾತ್ಮಕವೇ ಯಾಕೆ ಮಾಡೋಕ್ಕಾಗಲ್ಲ?
ಯಾಕೆ ಮಾಡೋಕ್ಕಾಗಲ್ರಿ?
ಮಾಡ್ಬೋದಲ್ಲ. ಈಗ ನಾ ತಪ್ಪು ಮಾಡೇನಿ ಅಂದ್ರೆ ತಪ್ಪು, ಸರಿ ಮಾಡೇನಿ ಅಂದ್ರೆ ಸರಿ.
ಹೌದೌದು,
ನೀವು ಯಾಕೆ ಕೇಳಂತ ಜರೂರತ್ ಏನೈತಿ ಇಲ್ಲಿ ಜನ ಸಾಮಾನ್ಯರನ್ನ?
ಏನ ನಾವೇನಂತ ಕೇಳ್ತಿದ್ವಿ? ನೀವು ಕೇಳಿದ್ರೆ ನಾವಿಲ್ಲಿ ಬಂದಿದ್ದೀವಿ ಹೇಳಲಿಕ್ಕಾಗಿ.
ಯಾರು ಕೇಳಿದಾರ್ರಿ?
ದುಡ್ಡು ಕಟ್ಟಿರಿ ಅಂತ.
ಯಾರು ನೀವೆಲ್ಲ ಕೇಳಿದ್ದು ನಮ್ಗೆ ಹಿಂಗ್ ಸಮಸ್ಯೆ ಇದೆ, ನಮ್ಗೆ ಹಿಂಗೆ ಬೇಕು ಅಂತ.
ಮೇಡಮ್, ಆಕ್ಚುಲಿ ನಾವು ಸ್ಟೇಟ್ಮೆಂಟ್ ಕೇಳಿದೇವ್ರಿ. ಒಂದ್ ಸೆಕೆಂಡ್ ಕೇಳ್ರಿ. ಪ್ರಾಬ್ಲಮ್ ಆಗಿರೋದು ವೈಯಕ್ತಿಕ ಸಮಸ್ಯೆಗಳು ಆಗ್ಯಾವ ನಮಗ. ಗ್ರೂಪ್ ಸ್ಟೇಟ್ಮೆಂಟ್ ಗಿಂತಲೂ ಜರೂರತ್ ಇರೋದು ಇಂಡಿವಿಜುವಲ್. ಸರ್, ಫಸ್ಟ್ ಗ್ರೂಪ್ ಕೊಡಿ, ಅದು ಸ್ಯಾಟಿಸ್ಫೈ ಐತ ಓಕೆ, ಸ್ಯಾಟಿಸ್ಫೈ ಇಲ್ಲ ಅಂದ್ರ ನಾವು ಇಂಡಿವಿಜುವಲ್ ಬೇಕೇ ಸರ್ ನಮ್ಗೆ ಅಂತಾನು ಕೇಳಿದ್ವಿ.
ಅದು ಮೊನ್ನೆ ಸರ್ ಹೇಳ್ತಾರೆ.
ನಾವು ಕೇಳಿರೋದ ಅದನ್ನ.
ಆಯ್ತು ಸರ, ಈಗ ನಾನೇ ಹೇಳ್ತೀನಲ್ಲ, ಇದ್ರಲ್ಲಿ ಒಂದ್ಸರಿ ಅಲ್ಲ 10 ಸರಿ ಹೇಳಿದ್ರು ಕೂಡ ಇದು ಸಂಘಕ್ಕೆ ಸಾಲ ಕೊಟ್ಟಿರೋದ್ರಿಂದ ಸಂಘದ ಸ್ಟೇಟ್ಮೆಂಟೇ ಬರೋದು, ಇಂಡಿವಿಜುವಲ್ ಸ್ಟೇಟ್ಮೆಂಟ್ ಬರಲ್ಲ.
ಹೌದ್ರಾ? ಇಂಡಿವಿಜುವಲ್ ಬರೋದಿಲ್ಲ ರೀ, ಮೊನ್ನೆ ಹೇಳಿದ್ನಲ್ಲ ಆಗಲೇ.
ಲೀಗಲ್ ಮಾಡೋದಾದ್ರೆ ಬ್ಯಾಂಕ್ ಅಕೌಂಟಿಂದ ಅಥವಾ ಫೋನ್ ಪೇ ಏನ್ ಲೀಗಲ್ ಇರ್ತಾವಲ್ಲ ಅದರಿಂದ ಡಿಡಕ್ಟ್ ಆಗ್ಬೋದು. ನೀವು ಯಾವ್ದು ಮಾಡಲ್ಲ, ಬೈ ಕ್ಯಾಶ್.
ಇಲ್ಲ, ಕ್ಯಾಶ್ ಇಲ್ಲ, ಕ್ಯಾಶ್ ಇಲ್ಲ.
By cash.
ಇಲ್ಲಿ ನೋಡ್ರಿ, ಇಲ್ಲಿ ನಾಗಪ್ಪ ಅವರೇ, ಇದು ಒಂದ್ ನಿಮಿಷ, ಬೈ ಕ್ಯಾಶ್ ನೀವು ಕಟ್ತೀರ ಹೇಳ್ದೆ ನಾನು.
ಸರ್, ನಾವು ಕಟ್ಟೋದು ಬೈ ಕ್ಯಾಶ್, ನಾವು ಕಟ್ಟೋದು ಬೈ ಕ್ಯಾಶ್.
ಹಂಗಾಗಿ ಇವ್ರದ್ದು ಪರ್ಟಿಕ್ಯುಲರ್ ಅಕೌಂಟ್ ಇರಲ್ಲ, ಆ ಅಕೌಂಟ್
ಒಂದ್ ನಿಮಿಷ, ನೀವು ಕೇಳಿದ್ದು ಕರೆಕ್ಟ್ ಇದೆ. ಇದು ಫಸ್ಟ್ ಲೋನ್ ಹೋಗೋದನ್ನ ಹೇಳ್ತಾ ಇದ್ದೇವೆ. ಲೋನು ಇಲ್ಲಿ ಹೆಬ್ಬೆಟ್ ಕೊಟ್ಟ ನಂತರ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಈ ಅಕೌಂಟಿಗೂ ಮತ್ತೆ ತಾಲೂಕಿನ ಸೆಟ್ಲ್ಮೆಂಟ್ ಅಕೌಂಟ್ ಅಂತ ಇರುತ್ತೆ. ಯಾವುದು dharmasthala ಸಂಘದ ಅಷ್ಟು ಸಂಘದ ಅಕೌಂಟಿಗೆ ಇದು ಲಿಂಕ್ ಇರುತ್ತೆ. ಯಾಕಂತ ಹೇಳಿದ್ರೆ ಬ್ಯಾಂಕ್ನವರು.